ಹಲೋ ಫ್ರೆಂಡ್ಸ್, ಇವತ್ತಿನ ಸಂಚಿಕೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ವಜ್ರೇಶ್ವರನ ಎಲ್ಲರೂ ಶಾಕ್ನಿಂದ ನೋಡ್ತಾರೆ. ಜೀವ ಮನಸ್ಸಲ್ಲೇ ಈ ತಲೆನೋವು ಯಾಕೆ ಬಂತು ಇಲ್ಲಿಗೆ, ಏನು ರಾಮಾಯಣ ಮಾಡಿಬಿಡುತ್ತೋ, ನಾನು ಇಲ್ಲೇ ಇದ್ದರೆ ಸುಮ್ಮನೆ ಆರ್ಗ್ಯುಮೆಂಟ್ಸ್ ಆಗುತ್ತೆ, ಗಲಾಟೆ ನಡೆಯುತ್ತೆ, ಆಯಮ್ಮ ಹೋಗೋ ತನಕ ಹೊರಗಿರೋದೇ ಬೆಟರು ಅಂತ ಅನ್ಕೋತಾನೆ. ಆಗ ವಜ್ರೇಶ್ವರಿ ಫೋನ್ಗೆ ಲಾಯರ್ ಕಾಲ್ ಬರುತ್ತೆ. ಕಾಲ್ ಕಟ್ ಮಾಡಿ ಮನೆ ಒಳಗಡೆ ಬರ್ತಾಳೆ ವಜ್ರೇಶ್ವರಿ. ಮನೋಹರ್ ಕೂಡ ಬಂದು ಜೀವ ಅಂತಾರೆ. ಜೀವ ಏನೂ ಮಾತಾಡದೆ ಆಚೆ ಹೋಗ್ತಾನೆ. ರಚನಾ ಅಮ್ಮನ ನೋಡಿ ಅಮ್ಮ ಅಂತಾಳೆ. ರಚನಾ ಸ್ವಲ್ಪ ಬಾ, ನಿನ್ನ ಜೊತೆ ಮಾತಾಡಬೇಕು ಅಂತಾರೆ ವಜ್ರೇಶ್ವರಿ. ರಚನಾ, ಶಾಸ್ತ್ರ ಎಲ್ಲ ಮುಗಿಯೋಕ್ಕೂ ಮುಂಚೆ ಹಾಗೆ ಮಧ್ಯದಲ್ಲಿ ಎದ್ದೇಳಬಾರ್ದಮ್ಮ, ಕೂತ್ಕೋ, ಒಂದು 10 ನಿಮಿಷ ವೆಯ್ಟ್ ಮಾಡಿ ಎಲ್ಲ ಮುಗ್ದು ಹೋಗುತ್ತೆ ಅಂತಾರೆ ಲಲಿತಾ. ಕರೆದ ತಕ್ಷಣ ಎದ್ದು ಬರಲ್ವಾ ನೀನು? ನನಗಿಂತ ಈ ಶಾಸ್ತ್ರ ದೊಡ್ಡದಾಯ್ತಾ ನಿನಗೆ? ಇರೇ ಇದೇ ನಿನಗೆ ಅಂತ ಮನಸ್ಸಲ್ಲೇ ಬೈಕೋತಾರೆ ವಜ್ರೇಶ್ವರಿ. ತಗೋ ಅಮ್ಮ, ಮುತ್ತೈದೆ ಮುತ್ತೈದೆ ಬಾಗಿನ ತಗೋ, ಸಾವಿತ್ರಿ ಸಾವಿತ್ರ ಬಾಗಿನ ಕೊಡು ಅಂತಾರೆ ಲಲಿತಾ. ಮುತ್ತೈದೆ ಮುತ್ತೈದೆ ಬಾಗಿನ ತಗೋ, ಸಾವಿತ್ರಿ ಸಾವಿತ್ರಿ ಬಾಗಿನ ಕೊಡು ಅಂತಾಳೆ ರಚನಾ. ಹಾಂ ಜಾಣೆ, ದೀರ್ಘ ಸುಮಂಗಲಿ ಭವ, 100 ಕಾಲ ಚೆನ್ನಾಗಿರು ಕಂದ ಅಂತ ತಲೆ ಮೇಲೆ ಅಕ್ಷತನ ಹಾಕಿ ನೀವುಗಳು ಒಬ್ಬೊಬ್ಬರೇ ಕೊಡಿ ಅಂತಾರೆ ಲಲಿತಾ. ಆಗ ಬೇರೆಯವರು ಕೊಡ್ತಾರೆ. ವಜ್ರೇಶ್ವರಿಗೆ ಮತ್ತೆ ಜನಾರ್ದನ್ ಕಾಲ್ ಬರುತ್ತೆ. ಮತ್ತೆ ಕಟ್ ಮಾಡ್ತಾಳೆ. ಈಚೆ ಜೀವ, ಏನು ಜೀವನ ಗುರು ಇದು, ನನ್ನ ಮನೇಲಿ ನಾನೇ ನೆಮ್ಮದಿಯಾಗಿ ಇರೋದಕ್ಕಾಗ್ತಿಲ್ಲ. ಇಷ್ಟು ದಿನ ಮರಿ ದೆವ್ವ ಇತ್ತು, ಈಗ ತಾಯಿ ದೆವ್ವ ಬೇರೆ ಇದೆ. ಇನ್ನು ಈ ಕಣ್ಣಲ್ಲಿ ಅದೇನೇನು ನೋಡಬೇಕು, ಅದೇನು ಅನುಭವಿಸ್ಬೇಕು ಅಂತಾನೆ. ಆಗ ವಜ್ರೇಶ್ವರಿ ಫೋನಲ್ಲಿ ಮಾತಾಡ್ತಾ ಹೊರಗೆ ಬಂದು, ನಾನು ಇಲ್ಲಿಗೆ ಬಂದಿದ್ದೀನಿ, ಸ್ಟೇಜನ್ನು ರೆಡಿ ಮಾಡ್ತಿದ್ದೀನಿ, ಇನ್ನು ಸ್ವಲ್ಪ ಹೊತ್ತಲ್ಲೇ ಎಲ್ಲ ರಹಸ್ಯ ಆಚೆ ಬರುತ್ತೆ ಅಂತಾಳೆ. ಆ ಎಕ್ಸ್ಪೆಕ್ಟೇಷನಿಂದನೇ ನಾನು ಜೀವ ಮನೆ ಹತ್ರ ಕಾಯ್ತಿದ್ದೀನಿ, ನೀವು ಎಸ್ ಅಂದ ತಕ್ಷಣ ಡೈರೆಕ್ಟ್ ಅಟ್ಯಾಕ್ ಅಂತಾರೆ ಜನಾರ್ದನ್. ಸರಿ, ಇನ್ನು ಸ್ವಲ್ಪ ಹೊತ್ತಲ್ಲೇ ಅಪ್ಡೇಟ್ ಮಾಡ್ತೀನಿ, ಕಾಯ್ತೀರಿ ಅಂತ ಕಾಲ್ ಕಟ್ ಮಾಡಿ ತಿರುಗಿ ಜೀವನ ನೋಡಿ, ನೀನು ಯಾಕೆ ಇಲ್ಲಿ ನಿಂತಿದ್ಯಾ ಅಂತಾಳೆ ವಜ್ರೇಶ್ವರಿ. ಇದು ಒಳ್ಳೆ ಕತೆ ಆಯ್ತಲ್ಲ, ನಮ್ಮ ಮನೇಲಿ ನಾನು ನಿಂತ್ಕೊಳ್ದೆ ಇನ್ನೇನು ನಿಮ್ಮ ಮನೆಗೆ ಬಂದು ನಿಂತ್ಕೊಳ್ಳ ಅಂತಾನೆ ಜೀವ. ಮ್ಯಾನರ್ಸ್ ಇಲ್ವಾ ನಿನಗೆ, ಫೋನಲ್ಲಿ ಮಾತಾಡ್ತಿದ್ರೆ ಕದ್ದು ಕೇಳಿಸ್ಕೊತೀಯಲ್ಲ ಅಂತಾರೆ ವಜ್ರೇಶ್ವರಿ. ಹಲೋ ಮೇಡಮ್ ಅವರೇ, ಕಾಮನ್ ಸೆನ್ಸ್ ಏನು ಕಜ್ಜಾಯ ತಿನ್ನೋಕೆ ಹೋಗಿದ್ಯಾ? ನಾನು ಆವಾಗಲಿಂದ ಇಲ್ಲೇ ಇದ್ದೀನಿ, ಸುತ್ತಮುತ್ತ ನೋಡದೆ ಮಾತಾಡ್ಕೊಂಡು ಬಂದಿದ್ದು ನೀವು ಅಂತಾನೆ ಜೀವ. ಕೊನೆಗೂ ನೀನು ಅಂದ್ಕೊಂಡಿದ್ದನ್ನು ಸಾಧಿಸ್ಬಿಟ್ಟಿಯಲ್ಲ ಅಂತಾರೆ ವಜ್ರೇಶ್ವರಿ. ಏನು ಅಂತಾನೆ ಜೀವ. ರಚನನ ಕಿಡ್ನಾಪ್ ಮಾಡ್ಕೊಂಡು ಹೋಗಿ ಬ್ಲ್ಯಾಕ್ ಮೇಲ್ ಮಾಡಿ ತಾಳಿ ಕಟ್ಬಿಟ್ಟಿಯಲ್ಲ ಅಂತಾರೆ ವಜ್ರೇಶ್ವರಿ. ಅಲ್ರಿ, ನೀವು ಹೇಳಿದ ಹಾಗೆ ಅವರನ್ನು ಕಿಡ್ನಾಪ್ ಮಾಡಿ ಬ್ಲ್ಯಾಕ್ ಮೇಲ್ ಮಾಡಿ ತಾಳಿ ಕಟ್ಟಿದ್ದಿದ್ರೆ ಪೊಲೀಸ್ ಕಂಪ್ಲೇಂಟ್ ಕೊಡದೆ ಮನೆಯಲ್ಲಿ ನಗ್ನಗ್ತಾ ಓಡಾಡ್ತಾ ಇರ್ತಿದ್ರಾ? ನಿಮ್ಮ ಬ್ರೈನು ವರ್ಕ್ ಆಗಲ್ವಾ? ನನ್ನನ್ನೇನು ನಿಮ್ಮ ಅಣ್ಣನ ಮಗ ಅಶ್ವಿನ್ ಅಂದ್ಕೊಂಡ್ರಾ ಜೂಲ್ ನಾಯಿ ತರಹ ರಚನಾ ಹಿಂದೆ ಅಲಿಯೋಕೆ ಅಂತಾನೆ ಜೀವ. ಏಯ್, ಅವನ ಬಗ್ಗೆ ಮಾತಾಡಬೇಡ ನೀನು, ನೀನೇನಾದರೂ ರಚನೆಗೆ ವಶೀಕರಣ ಮಾಡಿದ್ಯಾ? ಅದಕ್ಕೆ ನೀನು ಹೇಳ್ದಂಗೆಲ್ಲ ಕೇಳ್ತಿದ್ದಾಳೆ, ಇಲ್ದಿದ್ರೆ ಅರಮನೆನ ಬಿಟ್ಟು ಹಾಳು ಕೊಂಪೆಲಿ ಕಾಲಿಡ್ತಿದ್ಲ ಅವಳು ಅಂತಾರೆ ವಜ್ರೇಶ್ವರಿ. ಆ ಅರಮನೆ ಅಂತ ಮನೇನ ಬಿಟ್ಟು ಈ ಹಾಳು ಕೊಂಪೆಗೆ ಬರ್ತಾರೆ ಅಂದರೆ ಆ ಅರಮನೆ ಎಷ್ಟು ಭಯಂಕರ ಆಗಿರ್ಬೋದು, ಅಲ್ಲಿರೋ ಜನ ಎಂಥ ಕೆಟ್ಟವರಾಗಿರಬೇಕು ಅಂತಾನೆ ಜೀವ. ಜೀವ ಅಂತಾಳೆ ವಜ್ರೇಶ್ವರಿ. ನೀವು ಕರೆಕ್ಟ್ ಆಗಿದ್ದಿದ್ರೆ ನಿಮ್ಮನ್ನು ಬೇಡ ಅಂದ್ಕೊಂಡು ರಚನಾ ಇಲ್ಲಿ ಯಾಕ್ರಿ ಬರ್ತಿದ್ರು? ಮೊದಲು ನಿಮ್ಮನ್ನು ನೀವು ತಿದ್ಕೊಳ್ಳಿ, ಆಮೇಲೆ ಊರಿಗೆಲ್ಲ ಉಪದೇಶ ಕೊಡುವಿರಂತೆ ಅಂತಾನೆ ಜೀವ.
ಈ ವಜ್ರೇಶ್ವರಿನ ತುಂಬ ಅಂಡರ್ ಎಸ್ಟಿಮೇಟ್ ಮಾಡಿ ಮಾತಾಡ್ತಿದ್ಯಾ, ಇಷ್ಟರಲ್ಲೇ ತಕ್ಕ ಪಾಠ ಕಲಿಸ್ತೀನಿ ನಿನಗೆ ಅಂತಾಳೆ ವಜ್ರೇಶ್ವರಿ. ಸ್ಲೇಟು ಮತ್ತು ಬಳಪ ಹಿಡ್ಕೊಂಡು ಯಾವಾಗ ಬರಲಿ ಪಾಠ ಕಲಿಯೋಕೆ ಅಂತಾನೆ ಜೀವ. ಆಗ ವಜ್ರೇಶ್ವರಿ ಸಿಟ್ಟಿಂದ ಒಳಗೆ ಹೋಗ್ತಾಳೆ. ಈಚೆ ಆರತಿ ಅಳ್ತಾ ನಿಧಿ ಹತ್ರ, ರಚನಾಗೆ ಏನು ಕೊರತೆ ಮಾಡಿದ್ದೆ, ನಿನಗಿಂತಲೂ ಹೆಚ್ಚಾಗೇ ನೋಡ್ಕೊಂಡಿದ್ದೀನಿ, ಆದರೂ ಯಾಕೆ ಈ ಥರ ಮೋಸ ಮಾಡಿದ್ಲು ಅಂತಾರೆ. ಆಗ ಆರತಿ ಮಾತು ಕೇಳಿ ತೇಜ ಅಲ್ಲೇ ಅಡ್ಡ ನಿಂತ್ಕೋತಾನೆ. ಅಮ್ಮ ಅಕ್ಕ ಅದು ಯಾವ ಸಿಚುವೇಶನಲ್ಲಿ ಅಂತ ನಿಧಿ ಹೇಳುವಾಗ, ನಾವೇನೇ ಸತ್ತು ಹೋಗಿದ್ದೀವ ಅವಳಿಗೆ, ಏನಾದರೂ ಪ್ರಾಬ್ಲಮ್ ಆಗಿದ್ದರೆ ನಮ್ಮ ಹತ್ರ ಬಂದು ಹೇಳಬೇಕಾಗಿತ್ತು ತಾನೇ, ಅದನ್ನು ಬಿಟ್ಟು ಆ ಚಿತ್ರಾನ್ನ ಮಾರೋನ್ನ ಮದುವೆ ಮಾಡ್ಕೊಳ್ಳೋದಾ? ಅಲ್ಲ ನಿಧಿ, ಇವರಿಂದ ದೂರ ಆಗಿ ಅವಳೆಲ್ಲೋ ಒಂದು ಕಡೆ ಚೆನ್ನಾಗಿರಲಿ ಅಂತ ತಾನೇ ಅವಳನ್ನು ಬಾಂಬೆಗೆ ಶಿಫ್ಟ್ ಮಾಡೋಕ್ಕೆ ಪ್ಲ್ಯಾನ್ ಮಾಡಿದ್ದು. ಮನೆಗೆ ಏನಾದರೂ ಗೊತ್ತಾದರೆ ನನಗೆ ಒಂದು ಗತಿ ಕಾಣಿಸ್ತಾರೆ ಅಂತ ಭಯ ಇದ್ದರೂ ಅವಳಿಗೋಸ್ಕರ ಇಷ್ಟೆಲ್ಲ ಮಾಡಿದೆ, ಅದನ್ನು ಅರ್ಥ ಮಾಡ್ಕೊಂಡ್ಲ ಅವಳು. ಆ ಜೀವನೂ ನಂಬಿಕೆ ದ್ರೋಹ ಮಾಡ್ದ, ಇವಳು ನಂಬಿಕೆ ಉಳಿಸ್ಕೊಳ್ಳಿಲ್ಲ. ಈ ಸಂಕಟದ ಜೊತೆ ಅಕ್ಕನೂ ಬೈತಿದ್ದಾರೆ, ಯಾಕೆ ನನ್ನ ಮಗಳ ಬದುಕನ್ನು ಹಾಳು ಮಾಡಿದೆ ಅಂತ. ಮತ್ತೊಂದು ಕಡೆ ನಿಮ್ಮ ಅಪ್ಪನೂ ನನ್ನ ಬೈತಿದ್ದಾರೆ, ನನಗೆ ಯಾಕೆ ಬೇಕಿತ್ತು ಇದೆಲ್ಲ ಅಂತ. ಒಳ್ಳೇದು ಮಾಡೋಕೆ ಹೋಗಿ ನನಗೆ ಆಗಿರೋ ಸ್ಥಿತಿ ನೋಡು ಅಂತಾಳೆ ಆರತಿ. ಆಗ ತೇಜ ಮನಸ್ಸಲ್ಲೇ, ಎಲ್ಲ ಇವಳ ನನ್ನ ಬೆನ್ನಿಂದ ಇಷ್ಟೆಲ್ಲ ಮಾಡಿದಾಳೆ ಇವಳು, ರಚನಾ ಒಂದು ಕಡೆ ಇವಳು ಒಂದು ಕಡೆ ಸಿಗದೇ ಇರೋದಕ್ಕೆ ವಜ್ರೇಶ್ವರಿ ಅತ್ತಿಗೆ ಕಂಟ್ರೋಲ್ನ ಕಳ್ಕೊಂಡು ಪರದಾಡ್ತಿರೋದು. ಇಲ್ಲ, ಒಂದು ಕಡೆಯಿಂದ ಸರಿ ಮಾಡಬೇಕು, ರಚನಾಗೆ ಯಾರ ಸಪೋರ್ಟು ಇಲ್ದಂಗೆ ಮಾಡಿ ಮತ್ತೆ ಈ ಮನೆ ಸೇರೋ ಥರ ಮಾಡಬೇಕು, ಆಗಲೇ ನಾನು ನನ್ನ ಹೆಂಡತಿ ಮಗಳು ಸೇಫ್ ಆಗೋದು ಅಂತ ಅನ್ಕೋತಾನೆ. ಈಚೆ ರಚನಾ ವಜ್ರೇಶ್ವರಿ ಜೊತೆ ರೂಮಿಗೆ ಬರ್ತಾಳೆ. ಮನೋಹರ್ ನೋಡ್ತಿರ್ತಾರೆ. ರೂಮಲ್ಲಿ ವಜ್ರೇಶ್ವರಿ ಸಿಟ್ಟಿಂದಿರ್ತಾಳೆ. ಅಮ್ಮ ಅಂತ ತಪ್ಕೋತಾಳೆ ರಚನಾ. ಸಾರಿ ಅಮ್ಮ, ನೀನು ನನ್ನ ಮೇಲೆ ಇಟ್ಟಿದ್ದ ನಂಬಿಕೆನೆಲ್ಲ ನಾನು ಕಳ್ಕೊಂಡ್ಬಿಟ್ಟೆ. ಅಶ್ವಿನಿಂದ ತಪ್ಪಿಸ್ಕೊಳ್ಳೋಕ್ಕೆ ನನಗೆ ಬೇರೆ ಯಾವ ದಾರಿನೂ ಕಾಣಿಸ್ಲಿಲ್ಲ. ನಿನ್ನನ್ನು ನನ್ನಿಂದ ಕಾಂಟ್ಯಾಕ್ಟ್ ಮಾಡೋಕ್ಕಾಗಲಿಲ್ಲ. ಏನು ಮಾಡೋದು ಅಂತ ಗೊತ್ತಾಗದೆ ನನ್ನ ಮೈಂಡ್ ಎಲ್ಲ ಕಡೆಯಿಂದ ಸ್ಟಕ್ ಆಗಿಬಿಡ್ತು. ಹೋಗಲಿ, ಸ್ವಲ್ಪ ಟೈಮ್ ತಗೊಂಡು ಥಿಂಕ್ ಮಾಡೋಣ ಅಂದರೆ ಅದಕ್ಕೆ ಅವಕಾಶ ಸಿಗಲಿಲ್ಲ. ನಾನು ಯಾವ ಸ್ಪೀಡಲ್ಲಿ ಕೋರ್ಟ್ಗೆ ಹೋದ್ನೋ, ಸಾಕ್ಷಿ ಹೇಳಿದ್ನೋ, ನಡೆದಿದ್ದೆಲ್ಲ ನೆನೆಸ್ಕೊಂಡ್ರೆ ಒಂಥರ ಕನಸು ಥರ ಇದೆಯಮ್ಮ. ಅಮ್ಮ ಚಿಕ್ಕವಳಾದಾಗಿನಿಂದನೂ ಒಂದು ದಿನಾನೂ ನೀನು ನನ್ನ ಬಿಟ್ಟಿರಲಿಲ್ಲ, ನಿನ್ನನ್ನು ಬಿಟ್ಟು ನಾನು ಇರಲಿಲ್ಲ. ಇವತ್ತು ನಾನು ಒಂದು ಕಡೆ ಇದ್ದೀನಿ, ನೀನು ಒಂದು ಕಡೆ ಇದ್ದೀನಿ. ನನಗೆ ಈ ದೂರನ ಡೈಜೆಸ್ಟ್ ಮಾಡ್ಕೊಳ್ಳೋಕ್ಕೆ ಆಗ್ತಿಲ್ಲಮ್ಮ. ನನಗೆ ನೀನು ಬೇಕಮ್ಮ, ನನ್ನ ಫ್ಯಾಮಿಲಿ ಬೇಕು, ದಯವಿಟ್ಟು ನನ್ನ ಕೈ ಬಿಡಬೇಡ ಅಮ್ಮ ಅಂತಾಳೆ. ಕಬ್ಬಿಣ ಕಾಯ್ತಾ ಇದೆ, ಸರಿಯಾಗಿ ಒಂದು ತಟ್ಟು ತಟ್ಟಿದರೆ ಈ ಮದುವೆ ಹಿಂದಿನ ರಹಸ್ಯ ಎಲ್ಲ ಹೊರಗೆ ಬಂದುಬಿಡುತ್ತೆ, ನನಗೆ ಸರಿಯಾದ ಚಾನ್ಸ್ ಸಿಗುತ್ತೆ ಅಂತ ಯೋಚನೆ ಮಾಡ್ತಾಳೆ ವಜ್ರೇಶ್ವರಿ. ಅಮ್ಮ ಹೀಗೆ ಮಾಡಬೇಡ ಅಮ್ಮ, ಏನಾದರೂ ಮಾತಾಡಮ್ಮ ಪ್ಲೀಸ್. ನಾನು ನಿನಗೊಂದು ಮಾತು ಹೇಳದೆ ಇಂಥ ನಿರ್ಧಾರ ತಗೊಂಡಿರೋದು ದೊಡ್ಡ ತಪ್ಪು. ಅದಕ್ಕೆ ನೀನು ಏನು ಬೇಕಾದರೂ ಶಿಕ್ಷೆ ಕೊಡಮ್ಮ, ನನಗೆ ಬೇಕಾದರೆ ಬೈ, ಬೇಕಿದ್ದರೆ ಒಂದು ಏಟು ಹೊಡಿ ಅಂತಾಳೆ ರಚನಾ. ಆಗ ವಜ್ರೇಶ್ವರಿ ಹೊಡೆಯೋಕೆ ಕೈ ಎತ್ತುತ್ತಾರೆ. ರಚನಾ ಹೆದರಿಕೆಯಿಂದ ಮುಖಕ್ಕೆ ಕೈ ಅಡ್ಡ ಮಾಡ್ಕೋತಾಳೆ. ಈಚೆ ಮನೋಹರ್ ಜೀವನ ಹತ್ರ, ಜೀವ ಅಮ್ಮ ಮಗಳು ಪರ್ಸ್ನಲ್ಲಾಗಿ ಮಾತಾಡಬೇಕು ಅಂತ ರೂಮ್ ಒಳಗಡೆ ಹೋಗಿದ್ದಾರೆ, ಹೇಗಾದರೂ ಮಾಡಿ ತಡಿಬೇಕು ನಾವು ಅಂತಾರೆ. ಮಾತಾಡ್ಕೊಂಡ್ರೆ ಮಾತಾಡ್ಕೊಳ್ಳಿ ಸರ್, ನಾವ್ಯಾಕೆ ತಡಿಬೇಕು ಅಂತಾನೆ ಜೀವ. ತಡೀಲಿಲ್ಲ ಅಂದರೆ ನಿಮ್ಮಿಬ್ಬರ ಮದುವೆ ರಹಸ್ಯನ ಅಮ್ಮನ ಜೊತೆ ಬಾಯ್ಬಿಟ್ಬಿಡ್ತಾಳೆ ವಜ್ರೇಶ್ವರಿ ಅತ್ತಿಗೆ ಮುಂದೆ ಅವಳು ಯಾವುದನ್ನು ಮುಚ್ಚಿಡಲ್ಲ, ಆಮೇಲೆ ಎಲ್ಲರೂ ಸಿಕ್ಕಾಕೋತೀವಿ ಅಂತಾರೆ ಮನೋಹರ್. ಬಾಯಿ ಬಿಟ್ಟರೆ ಬಿಡಲಿ ಸರ್, ಏನು ಹೇಳಿದ್ರಿ, ಮದುವೆ ರಹಸ್ಯನ ಅಂತಾನೆ ಜೀವ. ಹೌದು, ಮದುವೆ ರಹಸ್ಯನೇ, ನೀವಿಬ್ಬರು ಮದುವೆ ಆಗಿಲ್ಲ ಅನ್ನೋ ರಹಸ್ಯ ವಜ್ರೇಶ್ವರಿಗೇನಾದರೂ ಗೊತ್ತಾದರೆ ಅಂತಾರೆ ಮನೋಹರ್. ಅವರಿಗೆ ಗೊತ್ತಾಗೋದು ಹಂಗಿರಲಿ, ನಿಮ್ಗೆ ಹೆಂಗೆ ಗೊತ್ತಾಯಿತು ನಾವು ಮದುವೆ ಆಗಿಲ್ಲ ಅಂತ ಅಂತಾನೆ ಜೀವ. ನನಗೆಲ್ಲ ಗೊತ್ತು ಅಂತಾರೆ ಮನೋಹರ್. ಅಂದರೆ ರಚನಾ ನಿಮಗೆಲ್ಲ ಹೇಳಿಬಿಟ್ಟಿದ್ದಾರೆ. ಮೋಸ, ಎಂಥ ಮೋಸ ಇದು. ನಾನು ಬಾಲಂಗೆ ನಿಜ ಹೇಳ್ತೀನಿ ಅಂದರೆ ಇಷ್ಟುದ್ದ ಪಟ್ಟಿ ಕುಯ್ದ್ರಲ್ಲ ಸರ್, ಇವಾಗ ನಿಮಗೆ ಹೆಂಗೆ ಸರ್ ಹೇಳಿದರು ಅವರು? ಅಲ್ಲಿಗೆ ಸೂಪರ್ ಸ್ಟಾರ್ಗೆ ಒಂದು ನ್ಯಾಯ, ನಮಗೊಂದು ನ್ಯಾಯನ? ಸರಿಯಾಗಿದ್ದಾರೆ ಬಿಡಿ ಅಂತಾನೆ ಜೀವ. ಜೀವ, ನನಗೆ ಹೇಗೆ ಗೊತ್ತಾಯಿತು ಅನ್ನೋದಲ್ಲ ವಿಷಯ, ಅದು ವಜ್ರೇಶ್ವರಿ ಅತ್ತಿಗೆಗೆ ಗೊತ್ತಾಗಬಾರ್ದು ಅನ್ನೋದೇ ವಿಷಯ ಅಂತಾರೆ ಮನೋಹರ್. ಗೊತ್ತಾಗುತ್ತಾ? ರಚನಾ ಹೇಳ್ತಾರಾ? ಹೇಳಲಿ ಹೇಳಿ, ವಜ್ರೇಶ್ವರಿ ಎರಡೂ ಕಿವಿಗಳನ್ನು ಆನೆ ಕಿವಿ ಥರ ಅಗಲಿಸ್ಕೊಂಡು ಕೇಳಿಸ್ಕೊಳ್ಳಿ. ಹೊರಗಿರೋ ಮೀಡಿಯಾದವರನ್ನ ಕರೆದು ಡೊಂಗುರ ಸಾರಲಿ, ರಚನಂಗೂ ಜೀವಂಗೂ ಮದುವೆನೇ ಆಗಿಲ್ಲ ಅಂತ. ನನಗೆ ಬೇಕಾಗಿರೋದು ಅದೇ. ಯಪ್ಪಾ, ಇವರಿಂದ ಹೇಗೆ ಬಿಡಿಸ್ಕೊಳ್ಳೋದು ಅಂತ ಕಾಯ್ತಿದ್ದೆ, ಅಲ್ಲಿಗೆ ದೇವರು ಒಂದು ದಾರಿ ತೋರಿಸ್ಬಿಟ್ಟ. I am so happy, I am very happy ಅಂತಾನೆ ಜೀವ. ಈಚೆ ರಚನಾ, ಅಮ್ಮ ನಿಲ್ಬೇಡಮ್ಮ, ಒಂದು ಹೊಡೆದು ಬಿಡಮ್ಮ, ನಿನ್ನ ಕೋಪ ಹೋಗೋ ತನಕ ಹೊಡಿ, ಆದರೆ ನನ್ನನ್ನು ಮಾತ್ರ ದೂರ ಮಾಡಬೇಡಮ್ಮ, ನನಗೆ ನೀನು ಬೇಕು ಅಂತ ಕೈ ಮುಗಿತಾಳೆ. ಆಗ ವಜ್ರೇಶ್ವರಿ, ಯಾವ ಜನ್ಮದಲ್ಲಿ ಯಾವ ಪಾಪ ಮಾಡಿದ್ನೋ, ಹೆತ್ತ ಮಗಳನ್ನು ದೂರ ಮಾಡಿಕೊಂಡು ಅನಾಥವಾಗಿ ನಿಂತಿದ್ದೀನಿ, ಅದೂ ಸಾಲದು ಅಂತ ನಿನ್ನ ಹೊಡೆದು ಇನ್ನೂ ಪಾಪ ಸುತ್ಕೊಳ್ಳ ಅಂತಾರೆ. ಅಮ್ಮ ಅಂತಾಳೆ ರಚನಾ. ದೇವರು ನನ್ನ ಹೃದಯನ ಕಲ್ಲಲ್ಲಿ ಮಾಡಿದ್ದಾನೆ ಅನಿಸುತ್ತೆ, ಅದಕ್ಕೆ ನೀನು ಮಾಡಿದ ಕೆಲಸಕ್ಕೆ ಇನ್ನೂ ಹಾರ್ಟ್ ಅಟ್ಯಾಕ್ ಆಗದೆ ನಿಂತಿದ್ದೀನಿ. ಇದುವರೆಗೂ ನನಗಂತ ನಾನು ಯಾವಾಗಾದರೂ ಯೋಚನೆ ಮಾಡಿದ್ದೀನ ರಚನಾ? ನನ್ನ ಆಲೋಚನೆ ಎಲ್ಲ ನಿನ್ನ ಸುತ್ತನೇ ಸುತ್ತಾ ಇರುತ್ತೆ ತಾನೇ. ನಿನ್ನ ಇಷ್ಟಕ್ಕೆ ವಿರುದ್ಧವಾಗಿ ನಿನ್ನಮ್ಮ ಯಾವತ್ತಾದರೂ ನಡ್ಕೊಂಡಿದ್ದಾಳ? ನಿನಗೊಂದು ಒಳ್ಳೆ ಭವಿಷ್ಯ ಸಿಗಬೇಕು ಅಂತ ತಾನೇ ಹೋರಾಟ ಮಾಡ್ತಿದ್ದಾಳೆ. ಅದಕ್ಕೆ ಅಲ್ವಾ ಅಶ್ವಿನ್ನ ಮದುವೆ ಆಗೋದು ಬೇಡ ಅಂತ ಗುಬ್ಬಚ್ಚಿ ಸಂದೇಶ ಕಳಿಸಿದ್ದು ನಾನು. ಮನೆಯಿಂದ ಅಂತೂ ತಪ್ಪಿಸ್ಕೊಂಡೆ, ಅಲ್ಲಿಂದ ನಾನು ಇಂಥ ಕಡೆ ಇದ್ದೀನಿ, ಹೀಗೀಗೆ ಆಗ್ತಿದೆ ಅಂತ ಹೇಳೋದಾದರೂ ಬೇಡವಾ ನನಗೆ? ನಿನ್ನ ಮೇಲೆ ಕಷ್ಟನ ವಾಲಕ್ಕಾದರೂ ಬಿಡ್ತಿದ್ನ ನಾನು ರಚನಾ? ಮಗಳು ಕಾಣ್ತಿಲ್ಲ, ಎಲ್ಲಿ ಹೋದ್ಲು, ಏನಾದ್ಲು ಅಂತ ಹಗಲು ರಾತ್ರಿ ಹುಡುಕ್ತಿದ್ರೆ ತಾಳಿ ಕಟ್ಕೊಂಡು ಬಂದು ನಿಂತಿದ್ಯಲ್ಲ, ಅಲ್ಲಿಗೆ ನಿನ್ನ ಪಾಲಿಗೆ ನಾನು ಸತ್ತೋಗಿದ್ದೀನಿ ಅಂತಾರೆ ವಜ್ರೇಶ್ವರಿ. ಇಲ್ಲಮ್ಮ, ಹೀಗೆಲ್ಲ ಮಾತಾಡಬೇಡ, ನಾನು ಇದ್ದಿದ್ದ ಪರಿಸ್ಥಿತಿಲಿ ಏನು ಮಾಡಬೇಕು ಅಂತ ದಿಕ್ಕೇ ತೋಚಲಿಲ್ಲ ಅಂತಾಳೆ ರಚನಾ. ಅಂಥ ಪರಿಸ್ಥಿತಿ ಏನು ಬಂತು ಹೇಳು ರಚನಾ, ನಿಜ ಹೇಳು, ನಿನಗೂ ಜೀವಾಗೂ ಹೇಗೆ ಮದುವೆ ಆಯಿತು ಅಂತಾರೆ ವಜ್ರೇಶ್ವರಿ. ಈಚೆ ಮನೋಹರ್, ಜೀವ ತಲೆ ಕೆಟ್ಟಿದೆ ನಿನಗೆ, ಸೀರಿಯಸ್ನೆಸ್ ಇಲ್ಲದೆ ಇಷ್ಟ ಬಂದಂಗೆ ಮಾತಾಡ್ತಿದ್ಯಲ್ಲ ಅಂತಾರೆ. ನಿನ್ನೆಯಿಂದ ನನ್ನ ಲೈಫ್ ಸೂಪರ್ ಸೀರಿಯಸ್ ಆಗಿಬಿಟ್ಟಿದೆ. ಈಗ ವಜ್ರೇಶ್ವರಿಯವರಿಗೆ ಸತ್ಯ ಗೊತ್ತಾಗಿ ರಚನಾ ಅವರನ್ನು ಇಲ್ಲಿಂದ ಕರ್ಕೊಂಡು ಮನೆಗೆ ಹೋಗಿಬಿಟ್ರೆ ತಲೆ ಮೇಲಿರೋ ಭಾರ ಎಲ್ಲ ಹಾಗೆ ಐಸ್ ಥರ ಕರಗೋಗಿ ಹಾಗೆ ಪ್ರಶಾಂತವಾಗಿ ಪಾರ್ಟಿ ಮಾಡ್ಕೊಂಡು ಬಿಡ್ತೀನಿ ನಾನು ಅಂತಾನೆ ಜೀವ.
ಎಲ್ಲಿ ಜೈಲಲ್ಲ ಅಂತಾರೆ ಮನೋಹರ್. ಕೋರ್ಟಲ್ಲಿ ಜಡ್ಜ್ ಏನು ಅಂತ ಹೇಳಿದ್ದಾರೆ? ಜನಾರ್ದನ್ ಅನುಮಾನ ಪಟ್ಟ ಹಾಗೆ ನೀವಿಬ್ಬರು ಮದುವೆ ಆಗಿಲ್ಲ ಅಂತ ಪ್ರೂವ್ ಆಯಿತು ಅಂತಂದರೆ ನಿಮ್ಮಿಬ್ಬರನ್ನ ಎತ್ತಾಕೊಂಡೋಗಿ ಜೈಲಿಗೆ ಹಾಕ್ತೀವಿ ಅಂತ ಹೇಳಲಿಲ್ವಾ? ಸತ್ಯ ಹರಿಶ್ಚಂದ್ರ ಆಗ್ತೀನಿ ಅಂತ ನೀನು ಹೋಗಿ ಜೈಲಲ್ಲಿ ಮುದ್ದೆ ಮುರಿತಾ ಇದ್ದರೆ ಆ ಜನಾರ್ದನ್ ಏನು ಮಾಡ್ತಾನೆ? ಕೃಷ್ಣನ ಕರ್ಕೊಂಡು ಹೋಗ್ಬಿಡ್ತಾನೆ. ಈ ಸಲ ಅಮೆರಿಕಾಗೂ ಹೋಗ್ತಾನೋ ಆಸ್ಟ್ರೇಲಿಯಾಕ್ಕೆ ಹೋಗ್ತಾನೋ ಯಾರಿಗೆ ಗೊತ್ತು ಅಂತಾರೆ ಮನೋಹರ್. ಸರ್ ಅಂತಾನೆ ಜೀವ. ಇದಕ್ಕೇನಾ ರಚನಾ ಇಷ್ಟೆಲ್ಲ ಕಷ್ಟಪಡ್ತಿರೋದು, ಅವಮಾನ ಅನುಭವಿಸ್ತಾ ನಿಂತಿರೋದು? ಅರ್ಥ ಮಾಡ್ಕೊಳ್ಳಯ್ಯ ಸ್ವಲ್ಪ ರಚನಾ. ಅವಳ ತಾಯಿಗೆ ಸತ್ಯ ಹೇಳೋಕ್ಕೂ ಮುಂಚೆ ನಾವು ಅವಳನ್ನು ತಡೀಬೇಕು ಅಂತಾರೆ ಮನೋಹರ್. ಹೇಗೆ ಸರ್ ಅಂತಾನೆ ಜೀವ. ಆಗ ಅಲ್ಲಿರೋ ಶಂಖ ಊದ್ತಾ ಇರೋ ಕೃಷ್ಣನ ಚಿತ್ರನ ನೋಡ್ತಾ ಅಶ್ವತ್ಥಾಮ ಹತಕುಂಜರ ಅಂತಾರೆ ಮನೋಹರ್. ಈಚೆ ವಜ್ರೇಶ್ವರಿ, ರಚನಾ ನಾನ್ಯಾರು? ನಿಮ್ಮಮ್ಮ. ನನ್ನಿಂದ ಮುಚ್ಚಿಡೋದೇನಿದೆ ಹೇಳು ಮಗಳೇ, ನಿನಗೂ ಜೀವಾಗೂ ಹೇಗೆ ಮದುವೆ ಆಯಿತು ಅಂತಾರೆ. ಆಗ ರಚನಾ ತಿರುಗಿ ನಿಂತ್ಕೊಂಡು ಚರ್ಪಡಿಸ್ತಾಳೆ. ಏನೇ ವಿಷಯ ಇದ್ರೂ ಮುಚ್ಚಿಡದೆ ಪಟಪಟ ಅಂತ ಹೇಳೋಳು. ಇವತ್ತು ಮದುವೆ ಹೇಗಾಯಿತು ಅಂತ ಕೇಳಿದರೆ ಯಾಕೆ ಹೀಗೆ ಮುಖಕ್ಕೆ ಮುಖ ಕೊಡದೆ ತಪ್ಪಿಸ್ಕೋತಿದ್ದಾಳೆ ಅಂತ ಶ್ರೀಮಾತಾ ನಾಳೆ ರಚನಾ ಕೊರಳಲ್ಲಿ ತಾಳಿ ಇರುತ್ತೆ ಅಂದಿದ್ದನ್ನು ನೆನಪು ಮಾಡಿಕೊಂಡು ತಾಳಿ ಇರುತ್ತೆ ಅಂತಲೇ ಹೇಳಿದ್ಲು ಆ ಮುದುಕಿ. ಜೀವನೇ ತಾಳಿ ಕಟ್ತಾನೆ ಅಂತ ಹೇಳಲಿಲ್ಲ. ಅಲ್ಲಿಗೆ ನಾನು ಅಂದ್ಕೊಳ್ತಿರೋದು ನಿಜಾನೇ ಅಂತ ಯೋಚನೆ ಮಾಡ್ತಾಳೆ ವಜ್ರೇಶ್ವರಿ. ರಚನಾ ಮೊದಲನೇ ಸಲ ಅಮ್ಮನ ಮುಖ ನೋಡೋಕ್ಕೆ ಹೆದರ್ಕೋತಿದ್ಯಾ? ಅಲ್ಲಿಗೆ ನಿನ್ನಿಂದ ಏನೋ ದೊಡ್ಡ ತಪ್ಪಾಗಿದೆ. ಏನದು ಅಂತಾರೆ ವಜ್ರೇಶ್ವರಿ. ನಾನು ಯಾವತ್ತೂ ಅಮ್ಮನಿಂದ ಏನೂ ಮುಚ್ಚಿಟ್ಟಿಲ್ಲ. ಜೀವ ನಾನು ಮದುವೆನೇ ಆಗಲಿಲ್ಲ, ನಾನೇ ತಾಳಿ ಕಟ್ಕೊಂಡು ಸುಳ್ಳು ಹೇಳ್ತಿರೋದು ಅಂತ ಅಮ್ಮಂಗೆ ಗೊತ್ತಾದರೆ ಏನು ಹೇಳ್ತಾರೋ ಏನೋ, ಏನು ಮಾಡಲಿ ಈಗ ಅಂತ ಯೋಚನೆ ಮಾಡ್ತಾಳೆ ರಚನಾ. ರಚನಾ ಹೇಳು, ಈ ತಾಳಿ ನಿನ್ನ ಕುತ್ತಿಗೆಗೆ ಹೇಗೆ ಬಂತು? ಜೀವ ಕಟ್ಟಿದ್ನ ಇದನ್ನು? ನೀನು ನನ್ನಿಂದ ಯಾವುದನ್ನು ಮುಚ್ಚಿಡೋ ಹಾಗಿಲ್ಲ, ಈ ಅಮ್ಮನ ಮೇಲಾಣೆ ಅಂತ ಅವಳ ಕೈನ ತನ್ನ ತಲೆ ಮೇಲೆ ಇಡ್ತಾರೆ ವಜ್ರೇಶ್ವರಿ. ಆಗ ರಚನಾ ಕೈನ ಹಿಂದಕ್ಕೆ ಎಳ್ಕೊತಾಳೆ. ಹೇಳು ಮಗಳೇ ಹೇಳು, ಈ ತಾಳಿ ನಿನ್ನ ಕುತ್ತಿಗೆಗೆ ಹೇಗೆ ಬಂತು? ಆಣೆ ಮಾಡಿಸ್ಕೊಂಡಿದ್ದೀನಿ, ಸುಳ್ಳು ಹೇಳಿದರೆ ಈ ಅಮ್ಮ ಉಳಿಯಲ್ಲ ಅಂತಾಳೆ ವಜ್ರೇಶ್ವರಿ. ಅಮ್ಮ ಅಂತ ರಚನಾ ವಜ್ರೇಶ್ವರಿ ಬಾಯಿನ ಮುಚ್ಚುತ್ತಾಳೆ. ಏನೇ ಆಗಿರಲಿ, ಅದೆಂಥ ದೊಡ್ಡ ತಪ್ಪೇ ಆಗಿರಲಿ, ಅಮ್ಮ ನಿನ್ನ ಕ್ಷಮಿಸ್ತಾಳೆ. ಹೇಳು ರಚನಾ, ಈ ತಾಳಿ ಹೇಗೆ ಬಂತು ಅಂತಾರೆ ವಜ್ರೇಶ್ವರಿ. ಆಗ ರಚನಾ, ಅಮ್ಮ ಅದೇನಾಯಿತು ಅಂದರೆ ನಾನು ಅಶ್ವಿನಿಂದ ತಪ್ಪಿಸ್ಕೊಂಡು ಏನು ಮಾಡೋದು ಅಂತ ಗೊತ್ತಾಗದೆ ಒದ್ದಾಡ್ತಿದ್ದ. ಆಮೇಲೆ ಅಮ್ಮನವ್ರ ದೇವಸ್ಥಾನಕ್ಕೆ ಹೋಗಿದ್ದೆ. ಅಲ್ಲಿ ಏನಾಯಿತು ಅಂದರೆ ಅಮ್ಮನವ್ರ ಆಶೀರ್ವಾದದಿಂದ ನನ್ನ ಕತ್ತಿಗೆ ತಾಳಿ ಅನ್ನುವಾಗ ಜೀವ ಗಟ್ಟಿಯಾಗಿ ಹಾಲ್ನಲ್ಲೇ ಬಂದು ಶಂಖನ ಊದ್ತಾನೆ. ಎಲ್ಲರೂ ಅವನ್ನ ವಿಚಿತ್ರವಾಗಿ ನೋಡ್ತಾರೆ. ರಚನಾ ಮಾತು ನಿಲ್ಲಿಸಿ ಹೊರಗಡೆನೆ ನೋಡ್ತಾಳೆ, ವಜ್ರೇಶ್ವರಿನೂ ನೋಡ್ತಾಳೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಗಾಗಿ ನಮ್ಮ ಚಾನಲನ್ನು ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ.